ಸೂಪರ್ ಇದೆ. ಮಕ್ಕಳ ಕೈ ಮೊಬೈಲ್ ಕೊಡಬೇಡ ಅಂತೇಳಿ ಭಾಳ ಆಕ್ಟಿವಿಟಿ ಆಗಿದೆ, ಚೆನ್ನಾಗಿದೆ.
ಸ್ಟೋರಿನ ಸ್ವಲ್ಪ ಸ್ಟ್ರಾಂಗ್ ಆಗಿರ್ಬೇಕಿತ್ತು, ಆದರೂ ಚೆನ್ನಾಗಿದೆ, ನೋಡ್ಬೋದು, ಒನ್ ಟೈಮ್ ವಾಚ್ ಮಾಡ್ಬೋದು.
ದುನಿಯಾ ವಿಜಯ್ ಅವರ ಆಕ್ಟಿಂಗ್, ಅವ್ರ ಪಾತ್ರದ ಬಗ್ಗೆ?
ಪಾತ್ರ ಚೆನ್ನಾಗೇ ತೋರಿಸಿದ್ದಾರೆ. ನಾನು ಇನ್ನ ಟ್ವಿಸ್ಟ್ ಏನಾದರೂ ಬರುತ್ತೆ ಅಂತ ಕಾಯ್ತಿದ್ದೆ, ಅದೇನು ಬರಲಿಲ್ಲ. ಅರೆ ಅವ್ರು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಫಸ್ಟ್ ಮೂವಿ ಅಲ್ವಾ ಇದು? ಹೌದೌದು, ಚೆನ್ನಾಗಿ ಮಾಡಿದ್ದಾರೆ ಇಬ್ರು. ಎಲ್ಲರಿಗೂ congratulation.
Yeah, it was very good, fantastic.
Compulsory ನೋಡ್ಬೇಕಾಗಿರೋ movie ಇದು. ಆ, ಯುವಕರಿಗೂ ಅಷ್ಟೇ ಒಳ್ಳೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರುವಂಥ ಮೂವಿ. ದಯವಿಟ್ಟು ಎಲ್ಲರೂ ಇಂಥ ಕನ್ನಡ ಸಿನಿಮಾ ನೋಡಿ. ಈ ಸಿನಿಮಾ ನೀಡಿರೋಂಥ ಎಸ್ ನಾರಾಯಣ್ ಅವರು ಇರ್ಬೋದು ಮತ್ತು ಪ್ರೊಡ್ಯೂಸರ್ ರಮೇಶ್ ಅವರು ಅಭಿನಂದನೆಗಳು ಹೇಳ್ತೀನಿ. ಬಹಳ ಚೆನ್ನಾಗಿದೆ.
ದುನಿಯಾ ವಿಜಯ್ ಪಾತ್ರ, ದುನಿಯಾ ವಿಜಯ್ ಅವರ ಪಾತ್ರ.
ಅವ್ರದ್ದು ಅದ್ಭುತವಾಗಿ ಮೂಡಿ ಬಂದಿದೆ. ಆಕ್ಚುಲಿ ಒಳ್ಳೆ ಸರ್ಪ್ರೈಸಿಂಗ್ ಸ್ಟೋರಿ, ಬಟ್ ತುಂಬಾ ಚೆನ್ನಾಗಿದೆ. ಕಂಪಲ್ಸರಿ ಪ್ರತಿಯೊಬ್ಬರು ನೋಡೋಂಥ ಮೂವಿ ಇದು. ಫ್ಯಾಮಿಲಿ ಜೊತೆಗೆ ಬಂದು ಈ ಸಿನಿಮಾ ನೋಡ್ಬೇಕಂತ.
ಚೆನ್ನಾಗಿದೆ ಮೂವಿ, ನೋಡ್ಬೋದು.
ಚೆನ್ನಾಗೈತೆ ಸಿನಿಮಾ. ಯಾಕೆಂದ್ರೆ ಈ ಸಿನಿಮಾ ಒಂದು ಪ್ರತಿಯೊಬ್ಬರ ಮಕ್ಕಳ ಯಾರು ಎತ್ತಿದ್ದಾರೆ ತಂದೆ ತಾಯಿ ಅವ್ರಿಗೆಲ್ಲರಿಗೂ ಇದು ನೋಡ್ಲೇಬೇಕಂತ ಒಂದು ಸಿನಿಮಾ ಇದು. ಇವತ್ತಿನ ಫ್ಯೂಚರಲ್ಲಿ ಮುಂದೆ ಮಕ್ಕಳುಗಳು ಹಾಳಾಗ್ತಿರೋದ್ರಿಂದ ಇಂಥ ಸಿನಿಮಾ ಬೇಕೇ ಬೇಕು ಸರ್, ಬೇಕು.
ಸರ್, ವಿಜಯ್ ಅವರ ಆಕ್ಟಿಂಗ್ ಹೇಗಿತ್ತು?
ಎಲ್ಲ ಚೆನ್ನಾಗಿದೆ, ಅದು ಚೆನ್ನಾಗಿದೆ. ಅವ್ರು ಚೆನ್ನಾಗಿ ಮಾಡಿದ್ದಾರೆ, ಹೀರೋ ಹೀರೋಯಿನು ಚೆನ್ನಾಗಿ ಮಾಡಿದ್ದಾರೆ.
ಪ್ರತಿಯೊಂದು ಹೆಣ್ಣು ಮಕ್ಕಳು ನೋಡ್ಬೇಕಾಗಿರೋ ಸಿನಿಮಾ.
ನೋಡ್ಬೇಕಾಗಿರೋ ಸಿನಿಮಾ ಇದು. ಇದು ಗ್ಯಾರಂಟಿ ಎಲ್ಲ ರಿಸೀವ್ ಮಾಡ್ಬೇಕು ಈ ಸಿನಿಮಾನ. ಪ್ರತಿ ಹೆಣ್ಮಕ್ಳುಗಳು ಮನೆ ಮನೆಗೂ ನೋಡ್ಲೇಬೇಕಾಗಿರೋ ಸಿನಿಮಾ ಇದು.
ತುಂಬಾ ಚೆನ್ನಾಗಿದೆ. ಈ ದೇಶದ ಹೆಣ್ಮಕ್ಳು, ಗಂಡ್ಮಕ್ಳು, ತುಂಬಾ ಜನ ಯೂತ್ಸು ಇದನ್ನ ನೋಡಿ, ಇದನ್ನ ಅರ್ಥ ಮಾಡ್ಕೊಂಡು ಈ ಸಿನಿಮಾ ನೋಡ್ಬೇಕು. ನೋಡಿದ್ರೆ ಅವ್ರಿಗೊಂದು ಬುದ್ಧಿ ಬರುತ್ತೆ. ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ರಮೇಶ್ ಯಾದವ್ ಅವರು, ಕೆ ಮಂಜು ಅವರು. ಅದ್ಭುತವಾದ ಸಿನಿಮಾ. ದಯಮಾಡಿ ಯೂತ್ಸ್ ತುಂಬಾ ಚೆನ್ನಾಗಿದೆ.
ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಚೆನ್ನಾಗಿದೆ ನೋಡಿ. ಎಲ್ಲರೂ ಬಂದು ನೋಡ್ಬೇಕು. ಮೀಡಿಯಾದವ್ರು ನೀವು ಸಪೋರ್ಟ್ ಮಾಡ್ಬೇಕು ಮೇಯ್ನು. ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ. ಎಸ್ ಆರ್ ಎನ್ ಅವ್ರು ಡೈರೆಕ್ಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಂಟೆಂಟ್ ಚೆನ್ನಾಗಿದೆ. ಫ್ಯಾಮಿಲಿ ಆಡಿಯನ್ಸ್ ಬರಬೇಕು. ಎಲ್ಲ ಎಲ್ಲ ಆಡಿಯನ್ಸ್ ನೋಡೋಂಥದ್ದೇ. ಕಂಟೆಂಟ್ ಚೆನ್ನಾಗಿದೆ. ಈಗ ನಮ್ಮ ಈಗ ನಮ್ಮ ಹೆಣ್ಮಕ್ಳು ಯಾವ ಥರ ಹೇಗೆ ಫೇಕ್ ಆಗ್ತಿದ್ದಾರೆ, ಪಾಪ ಮೋಸ ಹೋಗ್ತಿದ್ದಾರೆ, ಅಂಥವ್ರಿಗೆಲ್ಲ ತುಂಬ ಇದು. ಯಂಗ್ಸ್ಟರ್ಸು ಬಂದು ನೋಡಬೇಕು, ಚೆನ್ನಾಗಿದೆ.
ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ನೋಡೋ
ಎಲ್ಲ ಪ್ರತಿಯೊಬ್ಬರು ನೋಡಬೇಕು, ಚೆನ್ನಾಗಿದೆ, ಚೆನ್ನಾಗಿದೆ. ಹೀರೋನು ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನು ಎಲ್ಲರೂ, ಸಾಧು ಕೋಕಿಲ ಕಾಮಿಡಿ ಎಲ್ಲ, ಎಲ್ಲೂ ಬೋರ್ ಆಗಲ್ಲ. ಎರಡು ಅವರ್ ಮೂವತ್ತೈದು ನಿಮಿಷ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ.